ಎಲ್ರಿಗೂ ನಮಸ್ಕಾರ. ಇವತ್ತು ನಾವು Shriram finance Mangaluru motor vehicle yard ಸೀಸಾದ vehicle ಯಾರ್ಡಲ್ಲಿದ್ದೇವೆ ನಾವು.
ಮುಪ್ಪರ್ದ ಶುರುವ ಅವೇ ಮುಲ್ಪ ಆಪ್ಷನ್ ಆಪುಂಡು. car ಪೂರ ಸೇಲ್ ಉಂಡು ಲೋನ್ ತಂದಿರ್ತಾರೆ.
ಮತ್ತೊಂದು ಹೊಸ ವಿಡಿಯೋ ಮೂಲಕ ಯಾವುದೆಲ್ಲ ಸೀಸಾದ ವೆಹಿಕಲ್ಸು ಈ ತಿಂಗಳು ಅಂದರೆ ಸೆಪ್ಟೆಂಬರ್ 22ಕ್ಕೆ ಯಾವುದೆಲ್ಲ ವೆಹಿಕಲ್ಸ್ ಇದೆ ಅಂತ ನೋಡುವ ಬನ್ನಿ. ಮೊದಲಿಗೊಂದು ಇನೋವಾ ಮೊದಲೇ ಇದೆ. ಇಲ್ಲಿ ಸ್ವಲ್ಪ ಕೆಸರು ಕೆಸರಾಗಿದೆ ಫುಲ್ಲು, ಮಳೆ ಇರೋ ಕಾರಣ ಎಲ್ಲ ಕೆಸರಾಗಿದೆ. ಸೊ ಇದು ಆಕ್ಷನ್ ಕರೆಯೋ ಜಾಗ, ಶೆಡ್ ಹಾಕಿರೋ, ಇವತ್ತು ಆಕ್ಷನ್ ಇಲ್ಲ. ಸೊ ಇಲ್ಲಿ ಎರಡು ಓಮಿನಿ ಇದೆ, ಒಂದು ಎಲ್ಲೋ ಬೋರ್ಡು, ಒಂದು ವೈಟ್ ಬೋರ್ಡು.
ಆರ್ಮಿದ ಗಾಡಿ.
ಹಾಗೆ ಪಿಕಪ್ಪು ಮಹೀಂದ್ರದವ್ರದ್ದು, yellow board, Eeco, Tata Intra, Tata Ace, container body Tata Ace. ಆ ಕಡೆ ಒಂದು tata ಯೋಧ ಇದೆ, ಇದೊಂದು tata ಏಸು. car ನೋಡ್ಬೋದು, i20, WagonR, Jazz, ಇನ್ನೊಂದು ಅಮೇಜ್ ಇದೆ, ಎಸ್ಪ್ರೆಸೋ ಎಲ್ಲೋ ಬೋರ್ಡು. ರಿಟ್ಸ್ ನೋಡೋರಿಗೆ ರಿಟ್ಸ್ ಇದೆ. ಮುಂದೆ ಬಂದರೆ swift ZDI variant, ಹಾಗೆ ಆಲ್ಟೋ, ಇನ್ನೊಂದು ಆಲ್ಟೋ, ಹಳೆ ಆಲ್ಟೋ ಎಲ್ಲ, K10, normal Alto ಹಳೇದು. ಸ್ವಲ್ಪ car ಕಲೆಕ್ಷನ್ ಈ ಸಲ ಸ್ವಲ್ಪ ಕಡಿಮೆ ಇದೆ. ಲಾಸ್ಟ್ ಟೈಮ್ ನಾವು ವೀಡಿಯೋ ನೀವು ನಂದರಲ್ಲಿ ನೋಡಿತ್ತು ಅಂದರೆ ಅದರಲ್ಲಿ ಸ್ವಲ್ಪ car ಕಲೆಕ್ಷನ್ ಜಾಸ್ತಿ ಇತ್ತು. ಇವತ್ತು ಸೆಪ್ಟೆಂಬರ್ ಮಂತು, ಈ ತಿಂಗಳಲ್ಲಿ ಚೂರು ಕಡಿಮೆ ಇದೆ. ಅಂದರೆ ಯಾರ್ಡ್ ಯಾವಾಗಲೂ ಓಪನ್ ಇರುತ್ತೆ ವರ್ಕಿಂಗ್ ಡೇಯಲ್ಲಿ, ಯಾವಾಗ ಬೇಕಾದರೂ ಬಂದು ನೋಡಿ, ಆಕ್ಷನ್ ಇರೋ ಟೈಮಲ್ಲಿ ಆಕ್ಷನ್ ಮಾಡಿ ಪರ್ಚೇಸ್ ಮಾಡ್ಬೋದು. ಬಟ್ ಯಾರ್ಡಿಗೆ ಬರೋರಿಗೆ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಯಾವಾಗ ಬೇಕಾದರೂ ಬಂದು ವೆಹಿಕಲ್ಸನ್ನು ನೋಡ್ಕೊಂಡು ಹೋಗ್ಬೋದು. swift ನೋಡ್ಬೋದು ಎರಡು, ಒಂದು ಹಳೆ ಮಾಡಲ್ ಇದೆ, ಒಂದು ಹೊಸ ಮಾಡಲು. ಹಾಗೆ ಇನ್ನೊಂದು swift. ಹಾಗೆ ಇನ್ನೊಂದು ಲೈನಿಗೆ ನೋಡುವುದಾದರೆ ಆಲ್ಟೋ, ನ್ಯಾನೋ, ವ್ಯಾಗನರು, ಎಕೋಸ್ಪೋರ್ಟ್ ಇದೆ, ಇಂಡಿಕಾ, ವ್ಯಾಗನರು, ಕಿಯಾದವ್ರದ್ದೊಂದು ಮಾಡಲ್ car ಇದೆ. ಆ ಕಡೆ ಬ್ರೆಜಾ, tata. ಸೊ car ಕಂಡೀಷನ್ ಎಲ್ಲ ನೋಡಿಕೊಂಡು ಅದಕ್ಕೆ ಬೇಕಾದ ಆ ಮಾಡಲು, ಕಂಡೀಷನ್, ರೇಟ್ ನೋಡಿಕೊಂಡು ಬಿಡ್ ಹಾಕ್ಬೋದು. ಹಾಗೆ ಥಾರ್ ನೋಡಿ, ಥಾರ್ ಲವರ್ಸ್ ಯಾರಾದರೂ ಇದ್ದು ಅಂದರೆ ಥಾರ್ ನೋಡ್ಬೋದು. ಪೋಲೋ, swift, ಹಾಗೆ ಅಲ್ಲೆರಡು commercial vehicles, goods transport. So pickup ಇದೆ, ಪಿಕಪ್ಪು ಕ್ಲೋಸ್ಡ್ ಬಾಡಿ ಕಂಟೈನರು.
ರಿಟ್ಸು, ಹಾಗೆ i10, Xylo. ಹಾಗೆ ಇಲ್ಲಿ ಚೂರು bike ಇದೆ, ಬನ್ನಿ ನೋಡುವ. Bike, scooter ನೋಡ್ಬೋದು. ಇಲ್ಲಿ ಯಾರಿಗೆಲ್ಲ ಸೆಕೆಂಡ್ ಹ್ಯಾಂಡ್ bike ನೋಡಬೇಕು ಅಥವಾ scooter ಆಗಬೇಕು ಅಂತ ಹೇಳುವವರಿಗೆ ಇಲ್ಲಿ ಕೆಲವೊಂದು ಆಪ್ಷನ್ಸ್ ಇದೆ ಇಲ್ಲಿ. ಇನ್ನೊಂದು ಲೈನಲ್ಲಿ ನೋಡೋದಾದರೆ ಅದೇ ಬ್ರೆಜಾ, ಯಾವುದು ಟೊಯೋಟಾದವ್ರದ್ದೊಂದು car ಇದೆ. ಎಲೆಕ್ಟ್ರಿಕ್ ಗಾಡಿ ಒಂದಿದೆ, ಮಹೇಂದ್ರ XUV 500 ಇದೆ, ಬ್ರೆಜಾ ಇದೆ, ಎಸ್ ಕ್ರಾಸು, ಅಲ್ಲೊಂದು ಇನೋವಾ, ಇನ್ನಲ್ಲಿ ಅಲ್ಲಷ್ಟು ಸ್ವಲ್ಪ ಕಾರಿದೆ, ಆಮೇಲೆ ಹೋಗುವ ಅಲ್ಲಿ. ಇಲ್ಲಿ ನೋಡ್ಬೋದು ನಿಸ್ಸಾನು, ಇನೋವಾ 4-5 ಗಾಡಿಗಳಿವೆ. ಇನೋವಾ ಯಾರಾದರೂ ಇನೋವಾ ನೋಡಬೇಕು ಅಂತ ಅನ್ನಿಸೋರು ಇಲ್ಲಿ ಬರ್ಬೋದು. ರೆನಾಲ್ಟೋ ಅವ್ರದ್ದೊಂದಿದೆ, XUV 500, Tata Sumo, EcoSport, Etios, yellow board, Baleno ಇದೆ, ನಿಸ್ಸಾನ್ ಟೆರಾನೋ ಇದೆ, swift, ಇನೋವಾ, ಆಲ್ಟೋ, ಇಟಿಯೋಸು, ಅಲ್ಲೊಂದು ಓಲ್ಡ್ swift. ಇಲ್ಲಿ ಬಂದರೆ ಓಡಿಸಲಿಕ್ಕೆ ಸ್ಟಾರ್ಟ್ ಮಾಡಲಿಕ್ಕೆಲ್ಲ ಕೊಡಲ್ಲ, ಬಟ್ ಆಕ್ಷನ್ ಅವತ್ತು ಬಂತು ಅಂದರೆ ಸ್ಟಾರ್ಟ್ ಮಾಡ್ಬೋದು. ಆಕ್ಷನ್ ಅವತ್ತು ಅವರೇ ರೈಡು ಮೂವಿ ಎಲ್ಲ ಮಾಡಿ ತೋರಿಸ್ತಾರೆ, ಅಲ್ಲಿ ಆಕ್ಷನ್ನ ಮುಂದ್ಗಡೆ ಬರ್ತಾರೆ. ಸೊ ಅಲ್ಲಿ ನೋಡ್ಬೋದು. ನೋಡಿ, ಇನೋವಾ ಇದೆ, ಹೊಸ ಮಾಡಲು ಕ್ರಿಸ್ಟಾ, ಇಕೋಸ್ಪೋರ್ಟು, ಬಲೆನೋ, ಇನ್ನೊಂದು ಟೊಯೋಟಾದ ಗ್ಲಾನ್ಸಾ ಇದೆ, ಇನ್ನೊಂದು ಬಲೆನೋ, ಓಮ್ನಿ, swift, ಇನ್ನೊಂದು swift. swift ಲವರ್ಸ್ ಯಾರು ಇತ್ತು ಅಂದರೆ swift ಬರ್ಬೋದು. swift 2-3 car ಕಲೆಕ್ಷನ್ ಇದೆ.
creta, Verna. ಆ ಕಡೆ ನೋಡಿದರೆ swift, 2-3 swift ಇದೆ. ಎಲ್ಲ ಬೋರ್ಡ್ ಒಂದು ವೈಟ್ ಬೋರ್ಡು. ಆ ಕಡೆ ವ್ಯಾಗನರು, ಇಲ್ಲೊಂದು ಎಲ್ಲ ಬೋರ್ಡ್ swift. Lorry ಕಡೆಗೆ ಬಂದು ಹೋದರೆ lorry ನೋಡ್ಬೋದು. Bharat Benz, tata, Bharat ಬೆಂಜೇ 4 ಗಾಡಿ ಇದೆ. ಈ Bharath Benz ಇಲ್ಲೊಂದಿದೆ ಟಾಟಾದವ್ರದ್ದು. ಈ ಚಾಸಿಸ್ ಮಾತ್ರ ಇರೋ Bharat Benz ಲಾಸ್ಟ್ ಟೈಮು ಇತ್ತು. 2-3 ತಿಂಗಳ ಹಿಂದೆ ವಿಡಿಯೋದಲ್ಲೂ ಆ Bharath Benz ಇತ್ತು. ಇಲ್ಲೊಂದು ನೋಡ್ಬೋದು ಐಷರು, Bharath Benz, Bharath Benz ನೋಡ್ಬೋದು. ಯಾರಾದರೂ lorry ಇಂಟ್ರೆಸ್ಟ್ ಇರೋರು ಬರ್ಬೋದು. ಇದು ಟಾಟಾದವ್ರದ್ದು ನೋಡಿ ಟ್ಯಾಂಕರು, ಇನ್ನೊಂದು ಟ್ರಾಲಿ ಟೈಪು Bharath Benz ಇದು Kerala registration. Ashok Leyland, Eicher, Tata. ಇಲ್ಲೊಂದಿಷ್ಟು ಲಾರಿಗಳಿವೆ. tata. ಈ bus ಲಾಸ್ಟ್ ಟೈಮು ಇತ್ತು, ಹಳೆ ವಿಡಿಯೋದಲ್ಲಿ ಇತ್ತು bus ಶ್ರೀರಾಮು. ಟಿಪ್ಪರು ನೋಡ್ಬೋದು ಇಲ್ಲಿ. JCBಗಳಿವೆ, 4-5 JCB ಇದೆ. ನೋಡೋದು Bharat Benz, Eicher, Tata tipper ತುಂಬ ಹಳೇದಾಗಿದೆ ಎಲ್ಲ. ಅಂದರೆ ಇಲ್ಲಿ ಇಟ್ಟು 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 ಸೇಲ್ ಆಗದಿದ್ದರೆ ಆ ಥರ ಅದನ್ನೆಲ್ಲ ಮೇಂಟೈನ್ ಏನು ಮಾಡಲ್ಲ ಇಲ್ಲಿ, ಸ್ಟಾರ್ಟು ಮಾಡಲ್ಲ, ಸುಮ್ಮನೆ ಹಾಗೆ ಇರ್ತವೆ. ಐಷರ್ ಇದೆ, ಐಷರು 4 ಐಷರು, 3.